ಕೊಟ್ರಾ? ಇರ್ಲಿ, ಪರವಾಗಿಲ್ಲ, ಬರ್ರಿ.
ಬರ್ರಿ, ನಾವಿಲ್ಲ ಶರ್ಟ್ ಅಧ್ಯಕ್ಷ ಇದೀವಿ.
ಜಿಲ್ಲಾಧ್ಯಕ್ಷ ಟಿಕೆಟ್ ಹಾಕೊಂಡಿಲ್ಲ.
ಆಯ್ತು. ಸಮಸ್ತ ಶಿವಮೊಗ್ಗ ಜಿಲ್ಲೆಯ ಸಾರ್ವಜನಿಕರಿಗೆ ನಮ್ಮ KRS ಪಕ್ಷ ಶಿವಮೊಗ್ಗ ಜಿಲ್ಲಾ ಸಮಿತಿಯಿಂದ ನಮಸ್ಕಾರಗಳು. ನಮಗೆ ಬಹಳಷ್ಟು ದಿನದಿಂದ ಇಲ್ಲಿ ಅಭಿಯಾನಗಳನ್ನು ಮಾಡ್ತಾ ಇದ್ವಿ ಮೆಗ್ಗಾನ್ ಹಾಸ್ಪಿಟಲ್ ಬಗ್ಗೆ, ಇಲ್ಲಿರೋ ಒಂದು ವ್ಯವಸ್ಥೆ, ಒಳ್ಳೆ ವ್ಯವಸ್ಥೆ ಬಗ್ಗೆ ಹಾಗೆ ಅವ್ಯವಸ್ಥೆ ಬಗ್ಗೆ ನಾವು ವಿಡಿಯೋ ಮಾಡ್ತಾ ಇದ್ವಿ. ಅದ್ರ ಮೇರೆಗೆ ಬಹಳಷ್ಟು ನಮಗೆ ಸಾಮಾಜಿಕ ಜಾಲತಾಣದಲ್ಲಿ, ಅಂದ್ರೆ ನಮಗೆ ಫೇಸ್ಬುಕ್ ಅಲ್ಲಿ ಬಹಳಷ್ಟು ಕಮೆಂಟ್ಸ್ ಬರ್ತಾ ಇದ್ವಿ, ಸರ್ ನೀವು ಸೋಮವಾರ ಬೆಳಿಗ್ಗೆ ಒಂದ್ಸಲ ಒಂದು ಭೇಟಿ ಕೊಡಿ ಅಂತ. ಇದಕ್ಕೂ ಮೊದಲು ಒಂದು ಲೈವ್ ಮಾಡಿದ್ವಿ ನಾವು ಬೆಳಿಗ್ಗೆ, ಯಾವ ರೀತಿ ಕ್ರೌಡ್ ಇತ್ತು ಅಂತ. ಇಲ್ಲಿ ಬಿಲ್ಲಿಂಗ್ ಕೌಂಟ್ರು 4 ಕೌಂಟರ್ ಇರುತ್ತೆ. 4 ಕೌಂಟ್ರಲ್ಲಿ 3 ಕೌಂಟರ್ ಅಷ್ಟೇ ಓಪನ್ ರನ್ನಿಂಗ್ ಇರುತ್ತೆ. ಅದನ್ನ ನಾವು ಬೆಳಿಗ್ಗೆ ಲೈವ್ ಮಾಡಿ ನಿಮ್ಮ ಗಮನಕ್ಕೆ ತಂದು ಸಂಬಂಧಪಟ್ಟ ಏನು ಜಿಲ್ಲಾ ಸರ್ಜನ್ ಇರ್ತಾರೆ ಸಿದ್ದಣ್ಣ ಗೌಡರಿಗೆ, ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಅವ್ರ ನಂತರ ಒಂದು ಬೇರೆ ಒಂದು ವ್ಯವಸ್ಥೆ ಮಾಡಿ ಒಬ್ಬ ಸಿಬ್ಬಂದಿನ ಇಲ್ಲಿ ಕಳಿಸಿದ್ರು. ಅದ್ರ ನಂತರ ನಾವು ಇಲ್ಲಿ ಹಾಸ್ಪಿಟಲ್ ಒಳಗಡೆ ಕೆಲವೊಂದು ಮುಖ್ಯ ಪಾಯಿಂಟ್ಗಳನ್ನ ಗಮನಿಸ್ತಾ ಬಂದ್ವಿ. ಅಂದ್ರೆ ಮೇನ್ ಆಗಿ ಬಿಲ್ಲಿಂಗ್ ಕೌಂಟರ್ಗಳಲ್ಲಿ ಅಲ್ಲಿ ಯಾವ್ಯಾವ್ದು ಟೆಸ್ಟ್ಗೆ ಏನೇನು ಅಮೌಂಟ್ ಅವ್ರು ತಗೊಳ್ತಾರೆ ಅದನ್ನ ಒಂದು ಬಿಲ್ಲಿಂಗ್ ಲಿಸ್ಟ್ ಅದನ್ನ ಅವರು ಮುಂದ್ಗಡೆ ಪ್ರದರ್ಶಿಸ್ಬೇಕು, ಅದನ್ನ ಪ್ರದರ್ಶಿಸಿರಲ್ಲ. ಆಮೇಲೆ ಕೆಲವು ವಾರ್ಡಲ್ಲಿ ಲೋಕಾಯುಕ್ತ ನಂಬರು, ಅಂದ್ರೆ ಬಹಳಷ್ಟು ಜನ ಲಂಚ ಕೇಳ್ತಾರೆ, ಒಂದು ಹೆರಿಗೆ ವಾರ್ಡ್ ಆಗ್ಲಿ IC ward ಅಲ್ಲಿ ಲಂಚ ಕೇಳ್ತಾರೆ ಅನ್ನೋ ಒಂದು ಮಾಹಿತಿ ಇತ್ತು. ಅಲ್ಲಿ ಹೋದಾಗ್ಲೂ ಅಷ್ಟೇ, ಆ ಕೊಠಡಿಯ ಹೊರಗಡೆ ಯಾವುದೇ ರೀತಿಯ ಲೋಕಾಯುಕ್ತ ನಂಬರ್ನ ಇಡೀ ಹಾಸ್ಪಿಟಲ್ ಎಲ್ಲಿ ಹುಡುಕಿರೂ ಸಿಕ್ಕಿಲ್ಲ ನಮ್ಗೆ. ಅದನ್ನೆಲ್ಲ ಹುಡುಕಿ ಬಂದ್ವಿ. ಅದ್ರ ಬಗ್ಗೆ ಒಂದು ಮನವಿನೂ ಕೂಡ ಬರೆದು ಸಂಬಂಧಪಟ್ಟ ಜಿಲ್ಲಾ ಸರ್ಜನ್ ಅವರಿಗೆ ಕೊಡ್ಲಿಕ್ಕಂತ ಹೋದಾಗ ಇಲ್ಲಿ ಮೇನ್ ಎಂಟ್ರೆನ್ಸ್ ಏನ್ ಗೇಟ್ ಇರುತ್ತೆ ಇಲ್ಲಿ ನೀವು ನೋಡ್ಬೋದು. ಇದು ನ್ಯೂ ರಿಜಿಸ್ಟ್ರೇಷನ್ ಕೌಂಟ್ರು. ಇಲ್ಲಿ ಸಮಯ ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆ ಊಟದ ಸಮಯ. ಇವರು 1 ಗಂಟೆಯಿಂದ 2 ಗಂಟೆಗೆ ಎಲ್ಲೇ ಊಟ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇ ಕ್ಯಾಂಟೀನ್ ಇರುತ್ತೆ, ಹಾಗೆ ಅವರು ಮನೆಯಿಂದನೂ ತಂದಿರ್ತಾರೆ ಊಟ ಸಿಬ್ಬಂದಿಗಳು. ಆದ್ರೆ ಅನಾವಶ್ಯಕ ನಮ್ಗೆ ಏನಕ್ಕೆ 1ರಿಂದ 2 ಗಂಟೆ ನಮ್ಗೆ ಡ್ಯೂಟಿ ಸಮಯ ಕೊಟ್ಟಿದ್ರೆ ಫ್ರೀ ಟೈಮು, ಆರಾಮ ಊಟ ಮಾಡ್ಬಿಟ್ಟು ಸುತ್ತಾಡ್ಕೊಂಡು 2 ಗಂಟೆಗೆ ಬರೋಣ. ಈ ರೀತಿ ಒಂದು ನೆಗ್ಲಿಜೆನ್ಸಿ, ಸಾಮಾಜಿಕ ಒಂದು ಸಂಬಳ ಕೊಡ್ತಾ ಇದಾರೆ ಜನರ ತೆರಿಗೆ, ಜನರಿಗೆ ಒಂದು ಏನಾಗುತ್ತೆ, ಒಂದು 10-20 ನಿಮಿಷ ಜಾಸ್ತಿ ದುಡಿದ್ರೆ ಏನಾರು ಅದು ನೋವಾಗುತ್ತಾ? ಕುತ್ಕೊಂಡು ಬಿಲ್ಲಿಂಗ್ ಮಾಡೋದಷ್ಟೇ ಕೆಲಸ ಇರುತ್ತೆ. ಆಮೇಲೆ ಲಾಸ್ಟ್ ದುಡ್ಡು ಕೌಂಟಿಂಗ್ ಮಾಡೋದಲ್ಲ. ಅವರು 4 ಗಂಟೆಗೆ ಕೌಂಟರ್ ಕ್ಲೋಸ್ ಆಗುತ್ತೆ, 5 ಗಂಟೆವರೆಗೆ ಏನ್ ಲೆಕ್ಕಾಚಾರ ಕೊಡ್ತಾರೆ ಅದು ಓಕೆ. ಆದ್ರೆ 1 ಗಂಟೆಯಿಂದ ಕಾಯ್ತಾ ಇದ್ದಾರೆ. ಈಗ ಸುಮಾರು ಜನ ನೀವು ನೋಡ್ಬೋದು ಲೈವ್ ವಿಡಿಯೋದಲ್ಲಿ 150ರಿಂದ 200 ಜನ ಕಾಯ್ತಾ ಇದ್ದಾರೆ. ಅದು ಯಾವ ರೀತಿ ಅಂದ್ರೆ ಸ್ಟ್ಯಾಂಡಿಂಗ್ ಅಲ್ಲೇ ಕೆಲವರು ವಯಸ್ಸಾದವರು ಇದ್ದಾರೆ, ಮಕ್ಕಳನ್ನ ಹಿಡ್ಕೊಂಡಿದ್ದಾರೆ ಸ್ಟ್ಯಾಂಡಿಂಗ್ ಅಲ್ಲೇ. ಈಗ ಅವ್ರು ಊಟಕ್ಕೆ ಹೋಗಿರ್ತಾರೆ, ಇಲ್ಲಿ ಕ್ಯೂ ಅಲ್ಲಿ ನಿಂತವ್ರು ಊಟ ಮಾಡೋದು ಬೇಡವಾ? ಅವ್ರ ಮಕ್ಳಿಗೆ ಊಟ ಕೊಡೋದು ಬೇಡವಾ? ನಾವು ಹೇಳ್ತಾ ಇರೋದಂದ್ರೆ ಒಂದ್ಸಲ ಕೆಳಗಡೆ ಹೋಗಿ ತೋರಿಸ್ರಿ ಅವ್ರಿಗೆ ಕವರೇಜ್. 4 ಕೌಂಟ್ರ್ ಎಟ್ ಎ ಟೈಮ್ ಊಟಕ್ಕೆ ಹೋಗಿದ್ದಾರೆ, ಅದನ್ನೊಂದು ಕವರೇಜ್ ಮಾಡಿ. 4 ಕೌಂಟ್ರ್ ಅಲ್ಲಿ ತೋರಿಸ್ರಿ. ಬನ್ನಿ ಇಮ್ರಾನ್.
ಅಲ್ಲೇ ಅವ್ರಿಗೆ ಕೇಳ್ರಿ ಎಷ್ಟೊತ್ತ ಹೋಗಿರೋದಂತ. 1 ಗಂಟೆಯಿಂದ 1 ಗಂಟೆಗೆ ಹೋಗಿದ್ದಾ? 1 ಗಂಟೆಗೆ ಹೋದ್ರ ಎಲ್ಲರೂ ಎಟ್ ಎ ಟೈಮ್ ಹೋದ್ರ ಒಂದೇ ಸಲ? ಸರ್, ಅದು ಊಟ ಟೈಮಿಂಗ್ಸ್ ಇರೋದೇ 1ರಿಂದ 2 ಅಂತೇಳಿ ಅವರು ಒಂದು ಬೇಜವಾಬ್ದಾರಿ ಉಡಾಫೆ ಉತ್ತರ ಕೊಟ್ಟಿರ್ತಾರೆ. ಇವರೇ ಇಮ್ರಾನ್ ನೆಟ್ವರ್ಕ್ಸ್ಗೆಲ್ಲ ಇಲ್ಲಿ ಸಿಗ್ತಾ ಇದೆಯಾ? ಹಾ ಅಕ್ಕ ಮಾತಾಡಿ, ಎಷ್ಟು ಗಂಟೆಗೆ ಊಟಕ್ಕೆ ಹೋದ್ರು?
1 ಗಂಟೆಗೆ.
ಸಿಬ್ಬಂದಿಗಳು ಊಟ ಮಾಡ್ತಾರೆ ಟೈಮ್ ಸರಿಯಾಗಿ, ಆದ್ರೆ ಅಲ್ಲಿರುವಂತ ಪೇಷಂಟ್ ಕಡೆಯವರು ಅವರು ಊಟ ಮಾಡುವ ಒಂದು ಅಗತ್ಯ ಇಲ್ಲ ಅವರಿಗೆ. ಅವ್ರೇನು ಹಾಗೆ ಗಾಳಿ ನೀರು ಕುಡದೆ ಬದುಕ್ತಾ ಇದಾರ, ಅದನ್ನ ಅವ್ರು ತಿಳ್ಕೊಬೇಕು. ಒಂದು 4 ಕೌಂಟರ್ ಇದಾವೆ, 4 ಕೌಂಟರ್ ಅಲ್ಲಿ 2 ಕೌಂಟರ್ ರನ್ನಿಂಗ್ ಇದ್ದು 2 ಕೌಂಟರ್ ಊಟಕ್ಕೆ ಹೋಗಿ ರೊಟೇಷನ್ ಮಾಡ್ಬೋದು. ಏನು ಊಟ ಮಾಡೋದು ಒಂದು ಅರ್ಧ ಗಂಟೆ ಸಾಕು. ಅದೇ ಮದುವೆ ಮನೆಯಲ್ಲಿ ಫಂಕ್ಷನ್ ಅಲ್ಲಿ ಇದ್ರೆ 10 ನಿಮಿಷ ಊಟ ಮಾಡಿ ಮುಗಿಸ್ಬಿಡ್ತಾರೆ ಅಲ್ವೇನ್ರಿ? ಎಷ್ಟು ನಿಮಿಷ ಊಟ ಮಾಡ್ತೀರಿ ಮದುವೆ ಮನೆಯಲ್ಲಿ? 10 ನಿಮಿಷ ಊಟ ಮಾಡ್ತಾರೆ. ಇವರಿಗೆ 1 ಅವರ್, ಬೆಳಗ್ಗೆ 9 ಗಂಟೆಗೆ ಶುರುವಾಗಿ 1 ಗಂಟೆವರೆಗೆ 4 ಅವರ್ ಡ್ಯೂಟಿ, 1ರಿಂದ 2 ರೆಸ್ಟು, 2ರಿಂದ 4 ಗಂಟೆ ಕ್ಲೋಸ್ ಆಗುತ್ತಂತ ಮಾಹಿತಿ ಇದೆ. ಅಂದ್ರೆ ಟೋಟಲ್ ಆಗಿ 6 ಅವರ್ ಅಷ್ಟೇ ಇವ್ರದ್ದು ಡ್ಯೂಟಿ. ಅದಕ್ಕೂ ಒಬ್ರು ರಜೆ ಹಾಕಿದ್ರೆ ಅದಕ್ಕೊಬ್ಬ ಬದಲಿ ಸಿಬ್ಬಂದಿ ನೇಮಕ ಮಾಡ್ಬೇಕಂತ ನಾವುಗಳು ಹೋಗಿ ಅವ್ರ ಗಮನಕ್ಕೆ ತರಬೇಕು. ಇಲ್ಲಾಂದ್ರೆ ಅವ್ರಿಗೆ ಬೇಕಾಗಿಲ್ಲ ಇದು. ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತಾರೆ ಡಾಕ್ಟರ್ಗಳಾಗ್ಲಿ ಯಾರೇ ಆಗ್ಲಿ, ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತಾರೆ, ಅವ್ರಿಗೇನು ಬೇಕಾಗಿಲ್ಲ. ದಿನ ಸಾಯೋರು ಇದ್ದೇ ಇರ್ತಾರೆ, ನಮ್ಗೇನು ಜನ ಹಂಗೆ ಇದಾರೆ, ಜನ ಯಾರು ಮಾತಾಡಲ್ಲ. ಒಂದ್ಸಲ ಮುತ್ತಿಗೆ ಹಾಕ್ಬೇಕು. ಜಿಲ್ಲಾ ಸರ್ಜನ್ ಇಲ್ಲ ಮೇಲ್ಗಡೆ ಇರ್ತಾರೆ ಜಿಲ್ಲಾ ಸರ್ಜನ್, ಅಲ್ಲಿಗೆ ಹೋಗ್ಬಿಟ್ಟು ನೋಡ್ರಿ ಹಿಂಗ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಜನ ಒಂದ್ಸಲ ಕೇಳೋರಿಗೆ ಅವ್ರು ಎಚ್ಚೆತ್ಕೊಳ್ಳಲ್ಲ. ಜನರು ದಯವಿಟ್ಟು ಬುದ್ಧಿವಂತರಾಗ್ರಿ. ನೀವೆಲ್ಲ ಸೇರಿ ಒಂದ್ 20-30 ಜನ ಹೋಗಿ ಅಲ್ಲಿ ಕುತ್ಕೊಂಡ್ರೆ ಅವ್ರಾಗೆ ಓಡ್ ಬರ್ತಾರೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಪ್ರತಿ ಸಲ ನಾವೇ ಬಂದು ಸೇವೆ ಮಾಡ್ತಾ ಇತ್ತಂದ್ರೆ ನಾಳೆ ದಿನ ಏನ್ ಮಾಡ್ತೀವಿ? ಇವತ್ತು ನಾವು ಬರ್ತೀವಿ, ಸೋಮವಾರ ಬರ್ತೀವಿ, ಮಂಗಳವಾರ ಬರ್ತೀವಿ, ಬುಧವಾರಕ್ಕೆ ನಮಗೂ ಬೇರೆ ಕಡೆಗೆ ಇರ್ತದೆ. ಅದನ್ನ ಜನ ತಿಳುವಳಿಕೆ ಮಾಡ್ಕೊಳ್ರಿ ದಯವಿಟ್ಟು. ಅಣ್ಣ ಇಲ್ಲ ಮೇಲ್ಗಡೆ ಇರ್ತಾರೆ ಮುಖ್ಯ ಡಾಕ್ಟರ್, ಹಿಂಗ್ ಹೋಗಿ ರೈಟಿಗೆ ಹೋದ್ರೆ ನೀವುಗಳೇ ಹೋಗಿ ಕೇಳ್ಬೋದು. ಈಗ 2 ಗಂಟೆಗೆ ಅಂತ ಹೇಳಿದ್ರೆ 2 ಗಂಟೆವರೆಗೆ ವಾಚ್ ಮಾಡೋಣ. ಕರೆಕ್ಟ್ ಆಗಿ 2 ಗಂಟೆಗೆ ಬರ್ತಾರ ಅಥವಾ 2 ಗಂಟೆ 5 ನಿಮಿಷ 10 ನಿಮಿಷಕ್ಕೆ ಬರ್ತಾರ ನೋಡೋದ. ಅವ್ರ ಮನೆಗೆ ಹೋಗ್ತಾರ ಅಥವಾ ಇಲ್ಲಿಂದ ಭದ್ರಾವತಿ ಅರ್ಧ ಕಿಲೋಮೀಟರ್ ಹೋಗಿ ಹಂಗೆ ಪಟ ಪಟ ಅಂತ ಹೋಗಿ ಮನೇಲಿ ಹೋಗಿ ಊಟ ಮಾಡಿ ಬರ್ತಾರ ಏನ್ ನೋಡೋದ. ಇದ್ರ ಬಗ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷ ನೀವು ಬಂದಾಗ್ಲೆಲ್ಲ ಇದೇ ರೀತಿ ಇತ್ತ ಇದಕ್ಕಿಂತ ಮೊದ್ಲು?
ಯಾವಾಗಲೂ ಇದೇ ರೀತಿ,
ಯಾವಾಗ್ಲೂ ಇದೇ ರೀತಿ.
ಇದು ಆಸ್ಪತ್ರೆ ಅಂದ್ರೆ ಇದು ಯಾವಾಗಲೂ ಹಿಂಗೆ ಇದು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾವು 2-3 ಸರಿ ಒಂದು ಬಿಸಿ ಮುಟ್ಟಿಸ್ತಾ ಇರೋದ್ರಿಂದ ಇದೊಂದು ಚೂರು ಚುರುಕಾಗ್ತಾ ಇದೆ. ಇನ್ನೂ ನಾವು ಇನ್ನೂ 4-5 ಸರಿ ಇಲ್ಲಿ ಬಂದು ಇದನ್ನ ಸರಿಯಾದ ರೀತಿಯಿಂದ ವ್ಯವಸ್ಥೆ ಸರಿದೂಡಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೂ ಜನಗಳು ಸಹ ನೀವು ಇದ್ರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ಇಟ್ಕೊಂಡು, ನಿಮ್ಮದು ಹಕ್ಕಿದು, ನಿಮ್ಮದು ಆಸ್ಪತ್ರೆ ಬಂದಿದ್ದೀವಿ ಕೇಳಬೇಕು ಅನ್ನೋದಲ್ಲ, ಆಸ್ಪತ್ರೆ ಬಂದಾಗೂ ಕೇಳಬೇಕು, ಆಸ್ಪತ್ರೆ ಬರ್ಲ್ದಾಗೂ ಇಲ್ಲಿ ಏನು ನಡೀತಾ ಇದೆ, ಏನು ಬಿಡ್ತಾ ಇದೆ, ಸಾರ್ವಜನಿಕರಿಗೆ ಒಳ್ಳೆ ಒಳ್ಳೆ ಒಂದು ಸವಲತ್ತು ಸಿಗ್ತಿದೆಯಾ, ಟೈಮ್ ಸರಿ ಕೆಲಸ ಆಗ್ತಿದೆಯಾ ಇಲ್ವಾ ಅನ್ನೋದು ಇದು ನೋಡ್ಬೇಕು. ಪ್ರತಿಯೊಬ್ಬನೂ ಒಬ್ಬ ಒಬ್ಬ ಮನುಷ್ಯನ ಕರ್ತವ್ಯ ಇದು. ಇದು ನಮ್ಮದೇ ಆಸ್ಪತ್ರೆ, ನಾವೇ ಫೌಂಡೇಶನ್ನರು, ರೋಗಿಗಳು ನಾವೇ, ಇದನ್ನ ಇದು ಬೆಳೆಸೋರು ನಾವೇ, ಎಲ್ಲದೂ ನಾವು. ಇದನ್ನ ಸ್ವಚ್ಛತೆನೂ ಇಡ್ಬೇಕು, ನಾವೇ ಸ್ವಚ್ಛತೆ ಇಡ್ಬೇಕು. ಎಲ್ಲದರಲ್ಲೂ ಪಾತ್ರ ಇದೆ ನಮ್ಮ ಸಾರ್ವಜನಿಕರದ್ದು. ಹಾಗಾಗಿ ನೀವು ಮುಂದಿನ ದಿನಗಳು ಬಂದಾಗ ಡಾಕ್ಟ್ರ್ ನೇರ ಭೇಟಿಯಾಗ್ರಿ. ಡಾಕ್ಟ್ರು ಅವರೇನು ಯಾವುದು ಯಾಕೆ ಬಂದಿಯಪ್ಪ ಅಂತ ಕೇಳಲ್ಲ. ಇದ್ರ ಬಗ್ಗೆ ಭೇಟಿಯಾಗಿ ಒಳ್ಳೆ ರೀತಿಯಲ್ಲಿ ನಡೀತದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ತಮ್ಮ ಪ್ರತಿಯೊಬ್ಬ ಸಾರ್ವಜನಿಕರು ಇಲ್ಲಿ ಹಕ್ಕಿದೆ. ಅವರು ಅಷ್ಟೂ ಸಹ ಬಂದರು ನಿಮಗೆ ಟೈಮ್ ಇದ್ದಾಗ, ಟೈಮ್ ಇಲ್ದವರು ಇನ್ನೇನು ಆಗಲ್ಲ. ಟೈಮ್ ಇದ್ದರು ನೀವು ಹೋಗಿ ನಾಲ್ಕು ಜನಕ್ಕೆ ಉಪಕಾರ ಮಾಡೋ ಅಂಥವ್ರು, ನಾಲ್ಕು ಜನದ ಬಗ್ಗೆ ಹಿತಾಸಕ್ತಿ ಇರೋ ಅಂಥವ್ರು ಡಾಕ್ಟ್ರನ್ನ ಕೇಳಿ ಏನ್ ನಡೀತದೆ ಸರ್, ಒಳ್ಳೆ ಥರದಿಂದ ಔಷಧಿ ಸರ್ಕಾರದಿಂದ ಬರ್ತಿದೆಯೋ ಬರ್ತಾ ಇಲ್ವೋ, ಅಥವಾ ಬರ್ಲಿದ್ರೆ ನಮ್ದೇನ್ ಪ್ರಯತ್ನ ಇದೆ, ನಾವೇನ್ ಮಾಡ್ಬೋದು ನಿಮಗೆ ಹೆಲ್ಪು, ಇದನ್ನೆಲ್ಲ ನೀವು ಚರ್ಚೆ ಮಾಡಿ ಇದನ್ನ ಡಾಕ್ಟ್ರುಗಳಿಗೆ, ಡಾಕ್ಟ್ರ ನಮ್ಮ ವಿಶ್ವಾಸ ಚೆನ್ನಾಗಿದ್ರೆ ಇಲ್ಲಿ ಆಸ್ಪತ್ರೆನೂ ಚೆನ್ನಾಗಿರ್ತತೆ, ಸೌಂದರ್ಯನೂ ಇರ್ತತೆ, ಸ್ವಚ್ಛತೆನೂ ಇರ್ತತೆ.
ಟೈಮ್ ಎಷ್ಟು ನೋಡ್ರಿ ಮೊಬೈಲ್.
ಹಾಗಾಗಿ ಎಲ್ಲ ಜನಗಳು ನೀವು ಇದ್ರ ಬಗ್ಗೆ ಹೆಚ್ಚಿನ ಒಂದು, ನಿಮ್ದೇ ಆಸ್ಪತ್ರೆ, ಮೆಗ್ಗಾನ್ ಆಸ್ಪತ್ರೆ ಅಂದ್ರೆ ನಿಮ್ದೇ, ಪ್ರತಿಯೊಬ್ಬರದ್ದು ಇದು. ಹಾಗಾಗಿ ಇದ್ರ ಬಗ್ಗೆ ಎಲ್ಲರದ್ದು ಗಮನ ಇರಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಸಾರ್ವಜನಿಕರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಏನ್ ಮನವಿ ಕೊಡ್ತಾ ಇದೀವಿ ನಾವು, ಪ್ರತಿಯೊಂದು ಹೆರಿಗೆ ವಾರ್ಡು, ICU ward, ಪ್ರತಿಯೊಂದು ಕಡೆ, ಆಮೇಲೆ ಬ್ಲಡ್ ಬ್ಯಾಂಕ್ ಬಿಲ್ಲಿಂಗ್ ಕೌಂಟರ್ ಇರುತ್ತೆ. ಬಿಲ್ಲಿಂಗ್ ಕೌಂಟರ್ ಅಲ್ಲೂ ಕೂಡ ಲೋಕಾಯುಕ್ತರ ನಂಬರ್ನ ಅಳವಡಿಸ್ಬೇಕು. ಅದಕ್ಕೊಂದು ಫಲಕ ಬರುತ್ತೆ, ಲೋಕಾಯುಕ್ತರು ಶಿವಮೊಗ್ಗ ಜಿಲ್ಲಾ ಲೋಕಾಯುಕ್ತರ ನಂಬರ್ನ ಫಲಕನ ಅಳವಡಿಸ್ಬೇಕಂತ ಕೇಳ್ಕೊಳ್ತಿದ್ವಿ. ಆಮೇಲೆ ಬಿಲ್ಲಿಂಗ್ ಕೌಂಟರ್ ಅಲ್ಲಿ ಬಹಳಷ್ಟು ಸಿಬ್ಬಂದಿಗಳು ಚೇಂಜ್ ಕೊಡಲ್ಲ ರೋಗಿಗಳಿಗೆ. ಏನು ಒಂದು 1000 ರೂಪಾಯಿ ನೋಟ್ ಕೊಟ್ರೆ, 500 500 ಕೊಟ್ರೆ ಒಂದು 960 ರೂಪಾಯಿ ಬಿಲ್ ಆದ್ರೆ 40 ರೂಪಾಯಿ ಆಮೇಲೆ ಕೊಡ್ತೀವಿ, ಇಲ್ಲ ಅಂದ್ರೆ 910 ಬಿಲ್ ಆದ್ರೆ 90 ರೂಪಾಯಿ ಆಮೇಲೆ ಕೊಡ್ತೀವಿ. ಈಗ ಇದಕ್ಕಿಂತ ಮೊದಲು ಒಬ್ರು ಸಾರ್ವಜನಿಕರು ಬಂದಿದ್ರು, ಅವರಿಗೆ 140 ರೂಪಾಯಿ ಚೇಂಜ್ ಉಳಿಸ್ಕೊಂಡಿದ್ದಾರೆ. ಫ್ರೈಡೆ ಇಂದ ಅವರು ಅದಕ್ಕೋಸ್ಕರ ಓಡಾಡ್ತಿದ್ದಾರೆ. ಅಲ್ಲಿ ಹೋಗ್ತಾರೆ, ಅವನು ಶಿಫ್ಟ್ ಅಲ್ಲಿ ಇರಲ್ಲ, ರಿಟರ್ನ್ ಬರ್ತಾರೆ. ಇವತ್ತು ನಮ್ ಗಮನಕ್ಕೆ ಬಂದ್ರು, ಫ್ರೈಡೆ ಇಂದ ಕೇಳ್ತಿದ್ರು ಸರ್ 140 ರೂಪಾಯಿ ಚೇಂಜ್ ಕೊಡ್ಬೇಕಂತ. ಅಲ್ಲಿ ಕೌಂಟರ್ ಅಲ್ಲಿ ಇರುವಂತ ನಾರ್ಮಲ್ ವಿಡಿಯೋ ಇರ್ಬೇಕನ್ಸುತ್ತೆ ಅಲ್ವೇನ್ರಿ? IS ಮಾಡಿದ್ರಲ್ಲ, ನಾರ್ಮಲ್ ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡ್ತೀವಿ. ಆ ಕೌಂಟರ್ ಅಲ್ಲಿ ಇರೋರು ಸುಮಾರು ಜನ ಕೇಳಿದ್ರೆ, ಸರ್ ನಮ್ಗೆ 30 ರೂಪಾಯಿ ಚೇಂಜ್ ಬರ್ಬೇಕು, ನಮ್ಗೆ 25 ರೂಪಾಯಿ ಬರ್ಬೇಕು, ಆ ತರ ಅಲ್ಲಿ ಕಮ್ಮಿ ಅಂದ್ರು ಒಂದು 100 ಜನ ಕ್ಯೂ ಅಲ್ಲಿ ನಿಂತರು ಒಂದು 20 ಜನಕ್ಕಾರು ಚೇಂಜ್ ಉಳಿಸ್ಕೊಂಡಿದ್ದಾರೆ. ಅಂದ್ರೆ ಒಬ್ಬ ಸಿಬ್ಬಂದಿ ದಿನಕ್ಕೆ 30 ರೂಪಾಯಿ ಹಂಗೆ ಚೇಂಜ್ ಉಳಿಸ್ಕೊಂಡ್ರೆ 10 ಜನಕ್ಕೆ 300 ರೂಪಾಯಿ ಅವನು ಎಕ್ಸ್ಟ್ರಾ ದುಡಿಮೆ ಮಾಡ್ತಾನೆ. ಇಲ್ಲಿ ಸಿಬ್ಬಂದಿಗಳು ಸೇವೆ ಮಾಡಕ್ ಬರ್ತಾ ಇಲ್ಲ, ಸಂಬಳದ ಜೊತೆಗೆ ದುಡಿಮೆ ಮಾಡಕ್ಕೂ ಬರ್ತಾ ಇದಾರೆ. ಅದನ್ನ ಅವ್ರ ಮುಖ್ಯ ಸರ್ಜನ್ ಅವರ ಗಮನಕ್ಕೆ ತಗೊಂಡ್ಬರ್ತೀವಿ. ಸರಿಯಾದ ಚಿಲ್ಲರೆನ ಸರಿಯಾದ ಸಮಯ ಕೊಡ್ಬೇಕು. ಆಮೇಲೆ ರೇಟ್ ಲಿಸ್ಟ್ಗಳು ಹಾಕ್ಬೇಕು, ಲೋಕಾಯುಕ್ತರದ ನಂಬರ್ ಹಾಕ್ಬೇಕು. ಹೆರಿಗೆ ವಾರ್ಡಲ್ಲಿ ಮಾಮೂಲಿಯಾಗಿ ನಮ್ಗೆ ಬಹಳ ಕಂಪ್ಲೇಂಟ್ ಬರ್ತಿತ್ತು. ಡೆಲಿವರಿ ಆದಾಗ ನರ್ಸ್ಗಳೇ, ಅಲ್ಲಿರೋ ಸಿಬ್ಬಂದಿಗಳೇ ಆಗ್ಲಿ, ಒಂದು ವಾಷಿಂಗ್ ಸಿಬ್ಬಂದಿಗಳಾಗ್ಲಿ, ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದ್ರೆ ಇಷ್ಟು ಬಿಲ್ ಆಗ್ತಿತ್ತು, ಇಲ್ಲಿ ಫ್ರೀಯಾಗಿ ಆಗಿದೆ, ನಮ್ಗೇನು ಕೊಡಲ್ವ ಅಂತ ಆ ರೀತಿ ಕೇಳಿ, ಅದ್ರಲ್ಲೂ ಏನೋ 100 ರೂಪಾಯಿ ಕೊಟ್ರೆ 100 ಅಲ್ಲ 1000 ರೂಪಾಯಿ ಕೊಡಿ ಅಂತ ಡಿಮಾಂಡ್ ಮಾಡೋರು ಇದ್ದಾರೆ.
ಗಮನಕ್ಕೆ ಬಂದಿದೆ. ದಯವಿಟ್ಟು ಆ ತರ ಗಮನಕ್ಕೆ ಬಂತಂದ್ರೆ ಅಲ್ಲೇ ಲೋಕಾಯುಕ್ತ ನಂಬರ್ ಇರುತ್ತೆ, ಅವ್ರು ಯಾರ ಸಿಬ್ಬಂದಿನ ಹೆಸರು ತಿಳ್ಕೊಂಡು ಆ ಲೋಕಾಯುಕ್ತರ ನಂಬರ್ ಕರೆ ಮಾಡಿ ತಿಳಿಸಿ ಅಂತ ನಾವು ಹೇಳ್ತಾ, ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಏನಾದ್ರು ನಮ್ಮ ಬಗ್ಗೆ ನೋಡಿದ್ರೆ ನಮಗೂ ಆ ಹೆಸರು, ಆ ಸಮಯ, ಯಾವ ಸಮಯ, ಯಾವ ಟೈಮಲ್ಲಿ ಯಾವ ಸಿಬ್ಬಂದಿ ಕೇಳಿದ್ರು ಅನ್ನೋ ನಮಗೂ ಮಾಹಿತಿ ಕೊಡಿ. ನಮ್ಮ ನಂಬರ್ 9731440973. ಇದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ BS ನನ್ನ ನಂಬರ್. ಹಾಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರ ನಂಬರ್ 9632496250. SK ಪ್ರಭು ನಮ್ಮ ಜಿಲ್ಲಾ ಅಧ್ಯಕ್ಷರು, ಅವರಿಗೆ ನೀವು ಕರೆ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈಗ ನೆಕ್ಸ್ಟ್ ಮತ್ತೆ ಲೈವ್ ಬರ್ತೀವಿ. ಈ ಬಿಲ್ಲಿಂಗ್ ಕೌಂಟರ್ ಯಾವಾಗ ಓಪನ್ ಆಗುತ್ತೆ ಅಂತ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.